ಈ ಲಿಕ್ವಿಡನ್ನು ಈರುಳ್ಳಿ ಸಿಪ್ಪೆ ಮೇಲೆ ಸುರಿರಿ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂಥ ಹೊಸ ಟಿಪ್ಸನ್ನು ನೋಡ್ಕೊಂಬರೋಣವಾ. ಮಿಸ್ ಮಾಡಬೇಡಿ, ವಿಡಿಯೋ ಪೂರ್ತಿ ನೋಡಿ. ಬನ್ನಿ ಇವಾಗ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ.
ತಲೆಗೆ ಹೇರ್ ಕಲರ್ ಏನಾದರೂ ಹಚ್ಚಿದಾಗ ಕೈಗೆ ಅಂಟ್ಕೊಂಡ್ಬಿಡುತ್ತೆ ನೋಡಿ, ಬೇಗ ಹೋಗಲ್ಲ. ತೊಳ್ಕೊಂಡ್ಮೇಲೂ ಕೂಡ ಈ ಕಪ್ಪು ಕಲೆ ಕಲೆ ಇರುತ್ತೆ ಕೈ ಮೇಲೆ. ಅದನ್ನು ಹೇಗೆ ಹೋಗಲಾಡಿಸ್ಬೋದು ನೋಡೋಣ. ನೋಡಿ, ನೀರು ಹಾಕಿದ್ರೂ ಕೂಡ ನೀಟಾಗಿ ಈ ಥರ ಉಜ್ಜಿದ್ರೂ ಕೂಡ ಅಂಟ್ಕೊಂಡ್ಬಿಡುತ್ತೆ ಚೆನ್ನಾಗಿ ಹೋಗಿ. ಈಗ ಕೋಲ್ಗೇಟ್ ಪೇಸ್ಟನ್ನು ತೊಗೊಳ್ಳಿ. ಈ ಸಿಂಪಲ್ ಟ್ರಿಕ್ ನೋಡಿ. ನೀವು ಈ ಹೇರ್ ಕಲರ್ ಕ್ಲೀನ್ ಮಾಡಬೇಕಂತ ಸೋಪನ್ನು ಹಚ್ಚಿದ್ರೂ ಕೂಡ ಕ್ಲೀನ್ ಆಗಲ್ಲ. ಆದರೆ ಈ ಪೇಸ್ಟನ್ನು ಹಚ್ಚಿ ನೋಡಿ. ನೋಡಿ, ಚೆನ್ನಾಗಿ ಸ್ವಲ್ಪ ಹೊತ್ತು ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಎಲ್ಲಿ ಕೈಯಲ್ಲೆಲ್ಲ ಎಲ್ಲೆಲ್ಲೆಲ್ಲ ಸ್ಪ್ರೆಡ್ ಆಗಿರುತ್ತೆ ಚೆನ್ನಾಗಿ ಹಿಂಗೆ ಒತ್ತಿ ಒತ್ತಿ ಮಸಾಜ್ ಮಾಡ್ಕೊಳ್ಳಿ. ಅದನ್ನು ಚೆನ್ನಾಗಿ ಈ ಥರ ತಿಕ್ಕಿ ತೊಳೆದಾಗ ಈ ಕೋಲ್ಗೇಟ್ ಪೇಸ್ಟ್ ಜೊತೆಗೆ ಗೋದ್ರೇಜ್ ಕಲರ್ ಕೂಡ ಮಾಯ ಆಗುತ್ತೆ. ನೋಡ್ತಿರ್ಬೋದು ನೀವು. ನೆಕ್ಸ್ಟ್ ಟೈಮ್ ಏನಾದರೂ ನೀವು ಕಲರ್ ಹಚ್ಕೊಂಡಾಗ ಕೋಲ್ಗೇಟ್ ಪೇಸ್ಟ್ ಹಾಕಿ ತೊಳ್ಕೊಳ್ಳಿ, ಸ್ವಲ್ಪ ಕೂಡ ಕಲರ್ ಇರಲ್ಲ, ತುಂಬ ಚೆನ್ನಾಗಿ ನೀಟಾಗುತ್ತೆ. ಟ್ರೈ ಮಾಡಿ ನೋಡಿ, ನಿಮಗೆ ಈ ಟಿಪ್ಸ್ ಇಷ್ಟ ಆಗುತ್ತೆ. ಬನ್ನಿ ಇವಾಗ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ಅಡುಗೆಗಳಿಗೆ ನಿಂಬೆಹಣ್ಣನ್ನು ತೊಗೊಂಡಿರ್ತೀವಿ ನೋಡಿ. ನಿಂಬೆಹಣ್ಣನ್ನು ಎರಡು ಹೋಳು ಮಾಡಿ ಕಟ್ ಮಾಡೋದಕ್ಕಿಂತ ಒಂದು ನಿಂಬೆಹಣ್ಣನ್ನು ತೆಗೆದು ಸ್ವಲ್ಪ ಕೂಡ ರಸ ವೇಸ್ಟ್ ಮಾಡಬಾರ್ದಂದರೆ ಈ ಥರ ಕಟ್ ಮಾಡ್ಕೊಬೇಕಾಗತ್ತೆ. ನೀವು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ ನಿಂಬೆಹಣ್ಣನ್ನು. ಆ ಥರ ಮಾಡಿ ನಾವು ರಸನೆಲ್ಲ ಕ್ಲೀನಾಗಿ ತೆಗೆಯೋದ್ರಿಂದ ಒಂದು ಸ್ವಲ್ಪ ಕೂಡ ರಸ ವೇಸ್ಟ್ ಆಗಲ್ಲ. ನೀಟಾಗಿ ನಮಗೆ ಅದರಲ್ಲಿ ಎಷ್ಟು ರಸ ಇರುತ್ತೋ ಅಷ್ಟು ರಸನೂ ಬರುತ್ತೆ. ಇದು ತುಂಬ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ನೋಡ್ತಾ ಇರ್ಬೋದು, ನಾನು ಒಂದು ಬೌಲ್ ತೊಗೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಹಿಂಡ್ಬೋದು ನೋಡಿ ರಸನ. ಹಾಗೆ ನೀವು ಎರಡು ಹೋಳು ಮಾಡಿಕೊಂಡು ನೀವು ಅದನ್ನು ಹಿಂಡೋದಾದರೆ ತುಂಬ ವೇಸ್ಟ್ ಆಗುತ್ತೆ. ಇದರಲ್ಲಾದರೆ ನೋಡಿ ಸ್ವಲ್ಪನೂ ವೇಸ್ಟ್ ಆಗಲ್ಲ ನೋಡಿ. ಒಂದು 3-4 ಪೀಸ್ ಮಾಡಿಕೊಂಡು ನಾವು ರಸನ ತೆಕ್ಕೊಬೋದು ಆರಾಮಾಗಿ. ನಿಂಬೆಹಣ್ಣಿನಲ್ಲಿರೋ ರಸ ಕೂಡ ವೇಸ್ಟ್ ಆಗಲ್ಲ. ನಮ್ಮ ಗೃಹಿಣಿಯರಿಗೆ ಯೂಸ್ ಆಗ್ಬೋದು, ಟ್ರೈ ಮಾಡಿ ನೋಡಿ ಒಂದು ಸಲ. ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಈರುಳ್ಳಿ ಜಾಸ್ತಿ ಕಟ್ ಮಾಡಬೇಕಾಗತ್ತೆ, ತುಂಬ ಘಾಟ ಬರುತ್ತೆ ನೋಡಿ. ಕೆಲವೊಂದು ಸಲ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕಂದ್ರೆ ಕಣ್ಣರೆಲ್ಲ ನೀರು ಬರುತ್ತೆ. ಆ ಥರ ಘಾಟ ಕಡಿಮೆ ಆಗಬೇಕಂದ್ರೆ ಈ ಟಿಪ್ಸನ್ನು ಫಾಲೋ ಮಾಡಿ. ಹಾಗೆ ನಮ್ಮ ಅಜ್ಜಿ ಹೇಳ್ತಾಯಿದ್ರು, ಈರುಳ್ಳಿ ಕಟ್ ಮಾಡಬೇಕಾದ್ರೆ ಈ ಬುಡನ ಕಟ್ ಮಾಡಿ ತಲೆ ಮೇಲೆ ಇಟ್ಕೊಂಡು ನಾವು ಈರುಳ್ಳಿನ ಕಟ್ ಮಾಡ್ಕೊಳ್ಳೋದ್ರಿಂದ ಘಾಟ ನಮ್ಮ ಕಣ್ಣಿಗೆ ತಗಲಲ್ಲ. ನಾವು ಹಾಗಂತ ಒಂದು ಸಲ ಟ್ರೈ ಮಾಡಿ ನೋಡಿದ್ವಿ, ಅದು ನಿಜನೇ ಆಯಿತು. ಈ ಒಂದು ಬುಡನ ತೆಗೆದು ತಲೆ ಮೇಲೆ ಇಟ್ಕೊಂಡು ನಾವು ಈರುಳ್ಳಿನ ಕಟ್ ಮಾಡಿದಾಗ ಆ ಘಾಟ್ ಬರಲ್ಲ. ತುಂಬ ಚೆನ್ನಾಗಿದೆ, ಈ ಟಿಪ್ಸನ್ನು ಫಾಲೋ ಮಾಡಿ. ಮತ್ತು ಈ ಸಿಪ್ಪೆನೂ ಕೂಡ ನಾವು ತಲೆ ಮೇಲೆ ಇಟ್ಕೋಬೋದು.
ಕುಡ್ಗಲಲ್ಲಿ ನಾವು ಕಟ್ ಮಾಡಬೇಕಾದ್ರೆ ಕುಡ್ಗಲಿನ ಚೂಪ ಇರುತ್ತಲ್ಲ, ಅಲ್ಲಿ ಒಂದು ಪೀಸನ್ನು ಆ ಚೂಪದ ಮೇಲೆ ಸಿಗಿಸ್ಕೊಂಡು ಈರುಳ್ಳಿನ ಕಟ್ ಮಾಡ್ತಾಯಿದ್ರೆ ಕಣ್ಣಲ್ಲಿ ನೀರು ಬರಲ್ಲ. ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತು ಇನ್ನೊಂದು ವಿಧಾನವನ್ನು ಯೂಸ್ ಮಾಡ್ಬೋದು. ಈರುಳ್ಳಿ ಸಿಪ್ಪೆನೆಲ್ಲ ನೀಟಾಗಿ ತೆಗೆದು ಒಂದು ಪ್ಲೇಟಲ್ಲಿ ಹಾಕ್ಕೊಂಬಿಡಿ. ಅಂದರೆ ನೀವು ಪಲಾವ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋದ್ರೊಳಗಾಗಿ ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ. ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದೇ ನಿಮಿಷಗಳ ಕಾಲ ಬಿಟ್ಟು ನಂತರ ನೀವು ಈರುಳ್ಳಿನ ಹೆಚ್ಕೊಳ್ಳಿ. ನಿಮಿಷ ಹೋಗೋದ್ರಿಂದ ನಮಗೆ ಸ್ವಲ್ಪ ಕೂಡ ಈರುಳ್ಳಿ ಕಟ್ ಮಾಡುವಾಗ ಘಾಟು ಕೂಡ ಬರಲ್ಲ. ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮ್ಮ ಹತ್ರ ಈರುಳ್ಳಿ ಏನಾದ್ರು ಒಂದು ಅರ್ಧ ಕೆ ಜಿಗಟ್ಟಲೆ ಈರುಳ್ಳಿ ಏನಾದ್ರು ಕಟ್ ಮಾಡಬೇಕು ಅಂದಾಗ ಫಸ್ಟೇ ಇದನ್ನು ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡು ನಂತರ ನೀವು ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಕೂಡ ಘಾಟು ಬರಲ್ಲ, ಆರಾಮಾಗಿ ನೀವು ಈರುಳ್ಳಿನ ಕಟ್ ಮಾಡ್ಕೊಬೋದು. ಬನ್ನಿ ಇವಾಗ ಇದೇ ಈರುಳ್ಳಿ ಸಿಪ್ಪೆಯಿಂದ ಮೂರನೇ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಬೌಲ್ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಚೆನ್ನಾಗಿ ಕಾದಿರುವ ಒಂದೆರಡು ಗ್ಲಾಸಷ್ಟು ನೀರನ್ನು ಹಾಕೊಳ್ಳೋಣ. ನೋಡಿ, ನೀರು ಈ ಥರ ಹಿಂಗೆ ಕೈ ಮುಟ್ಟಿದ್ರೆ ತುಂಬ ಚುರುಕು ಅನ್ಬೇಕು, ಅಷ್ಟು ಚೆನ್ನಾಗಿ ಕಾಯ್ದಿರ್ಬೇಕು ನೀರು. ಇವಾಗ ನೋಡಿ, ಈ ನೀರು ರೆಡಿ ಇದೆ. ಇದಕ್ಕೀಗ ನಾವು ಬಿಡಿಸಿದ್ವಲ್ಲ ಒಂದು ಈರುಳ್ಳಿ ಸಿಪ್ಪೆ, ಆ ಸಿಪ್ಪೆನ ಇದಕ್ಕೆ ಹಾಕೊಳ್ಳೋಣ. ನೋಡ್ತಾ ಇರ್ಬೋದು ನೀವು, ನಾ ಇದನ್ನ ನೀರು ಕೂಡ ಕುದಿಸಲ್ಲ, ಎಷ್ಟು ಚೆನ್ನಾಗಿ ಲಿಕ್ವಿಡ್ ರೆಡಿ ಆಗುತ್ತೆ ನೋಡ್ತಾ ಇರ್ಬೋದು. ಆ ನೀರಲ್ಲಿ ಚೆನ್ನಾಗಿ ಈ ಥರ ಕಲ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾನೆ ಕಲರ್ ಚೇಂಜ್ ಆಗಿ ಬರ್ತಾ ಇದೆ ನೋಡಿ ನೀರು. ಇದರಲ್ಲಿ ಎಷ್ಟು ಚೆನ್ನಾಗಿ ಪವರ್ ಇದೆ ನೀವೇ ನೋಡ್ತಾ ಇರ್ಬೋದು. ಇದು ಕೂದಲಿಗೆ ಎಷ್ಟು ಒಳ್ಳೆಯದು ಈ ಲಿಕ್ವಿಡ್ಡು, ಅದೇ ರೀತಿ ಗಿಡಗಳಿಗೂ ಕೂಡ ತುಂಬಾ ಒಳ್ಳೆಯದು. ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಗಿಡಗಳು ಈ ಲಿಕ್ವಿಡನ್ನು ಹಾಕೋದ್ರಿಂದ. ಈ ಗಿಡಗಳ ಎಲೆ ಒಂದೊಂದು ಸಲ ಯೆಲ್ಲೋ ಕಲರ್ ಆಗುತ್ತೆ, ಒಂದೊಂದು ಸಲ ಬಿಳಿ ಬಿಳಿ ಆಗುತ್ತೆ, ರೋಗ ಬಂದ ಥರ ಆಗುತ್ತೆ ನೋಡಿ ಗಿಡಗಳು. ಅಂಥ ಸಮಯದಲ್ಲಿ ಈ ಥರ ಲಿಕ್ವಿಡನ್ನು ಸ್ಪ್ರೈ ಮಾಡ್ತಾ ಮಾಡ್ತಾನೆ ಸ್ವಲ್ಪ ದಿನ ಬಿಟ್ಟು ಆ ಯೆಲ್ಲೋ ಆಗಿರೋದು ಮತ್ತೆ ಗ್ರೀನ್ ಆಗುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಲಿಕ್ವಿಡನ್ನು ಮಾಡಿ ಒಂದು ಬಾಟ್ಲಲ್ಲಿ ಹಾಕಿಟ್ಕೊಂಡ್ರೆ ಗಿಡಗಳಿರೋರು ಇದನ್ನು ಲಿಕ್ವಿಡನ್ನು ಯೂಸ್ ಮಾಡ್ಬೋದು. ಇದಕ್ಕೆ ಯಾವುದೇ ಆದ ಕೆಮಿಕಲ್ ಹಾಕಿಲ್ಲ, ಬರೀ ಈರುಳ್ಳಿ ಸಿಪ್ಪೆಯಿಂದ ಬಂದಿರೋ ಲಿಕ್ವಿಡ್ ಇದು. ತುಂಬ ಚೆನ್ನಾಗಿ ಪವರ್ಫುಲ್ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಇದು ಬಿಸಿಯೆಲ್ಲ ಆರೋಗಬೇಕು, ತಣ್ಣಗಾಗಬೇಕು, ನಂತರ ನೀವು ಇದನ್ನು ಯೂಸ್ ಮಾಡಬೇಕಾಗುತ್ತೆ. ಒಂದು ಸಲ ಮಾಡಿಟ್ಕೊಂಡ್ರೆ ನೋಡಿ, ಒಂದು ಈರುಳ್ಳಿಲಿ ಇಷ್ಟು ಲಿಕ್ವಿಡ್ ಸಿಕ್ಕಿದೆ ನಿಮಗೆ. ನೀವು ಬೇಕಿದ್ರೆ ಅದ್ರ ಮೇಲೇ ಆ ಸಿಪ್ಪೆ ಕೂಡ ಹಾಕ್ಬೋದು, ಇಲ್ಲಾಂದರೆ ಬುಡಕ್ಕೆ ಹಾಕ್ಬಿಡಿ ಈ ಸಿಪ್ಪೆನ. ಒಂದು ಈರುಳ್ಳಿ ಸಿಪ್ಪೆಯಲ್ಲಿ ಇಷ್ಟು ಲಿಕ್ವಿಡ್ ಸಿಕ್ಕಿದೆ. ಇನ್ನು ಜಾಸ್ತಿ ಈರುಳ್ಳಿ ಏನಾದರೂ ನೀವು ಬಿಡಿಸಿದಾಗ ಈರುಳ್ಳಿ ಸಿಪ್ಪೆಯಲ್ಲಿ ನೀವು ಈ ಲಿಕ್ವಿಡನ್ನು ಮಾಡಿಟ್ಕೊಬೋದು. ನೀಟಾಗಿ ನಾವು ಈ ಬಾಟಲ್ಗೆ ಸುರ್ಕೊಂಬಿಡೋಣ ಎಲ್ಲ ಲಿಕ್ವಿಡನ್ನು. ನೋಡಿ, ಇವಾಗ ನಮ್ಮ ಈರುಳ್ಳಿ ಸಿಪ್ಪೆಯ ಲಿಕ್ವಿಡ್ ರೆಡಿ ಆಯಿತು. ನೀವು ಎಷ್ಟೇ ರೋಗಗಳು ಬರಲಿ ಬಿಡಿ, ಗಿಡಗಳು ತಲೆ ಕೆಡಿಸ್ಕೋಬೇಡಿ. ಒಂದು ದೊಡ್ಡ ಬಾಟ್ಲಲ್ಲಿ, ಸ್ಪ್ರೈ ಬಾಟ್ಲಲ್ಲಿ ಮಾಡಿಟ್ಕೊಳ್ಳಿ. ಅವಾಗವಾಗ ಇದನ್ನು ನೀವು ಗಿಡಗಳಿಗೆ ಹಾಕೋಬೋದು. ನಾನಿವಾಗ ಆ ಸಿಪ್ಪೆ ಜೊತೆಗೆ ಈ ಲಿಕ್ವಿಡನ್ನು ಸ್ವಲ್ಪ ಮಿಕ್ಸ್ ಮಾಡಿ ಈಗ ಗಿಡಗಳಿಗೆ ಹಾಕ್ಕೊಳ್ಳೋಣ. ನೋಡಿ, ಇಲ್ಲಿ ಬಸಳೆ ಸೊಪ್ಪಿನ ಗಿಡ ಇದು. ಇದೆಲ್ಲ ಹಣ್ಣು ಹಣ್ಣು ಆಗಿದೆ ನೋಡಿ, ಸ್ವಲ್ಪ ಸ್ವಲ್ಪ ಈ ಥರವಾಗಿದೆ, ಒಂದು ಸ್ವಲ್ಪ ಹಸುರಾಗಿದೆ.
ಈ ಥರದ್ದು ರೋಗಗಳು ಬರೋ ಮುನ್ಸೂಚನೆ ಇದು. ಹಾಗೆ ಬಿಟ್ಬಿಟ್ರೆ ಈ ಎಲೆಗಳೆಲ್ಲ ಕೆಂಪಾಗ್ಬಿಡುತ್ತೆ, ಗಿಡಗಳೇ ಒಣಗೋಗ್ಬಿಡುತ್ತೆ. ಹಾಗೆ ಇದೇ ಈ ಗಿಡನೂ ಕೂಡ ಹಾಗೆ ಆಗಿತ್ತು. ನಾನು ಅವಾಗವಾಗ ಈ ಒಂದು ಲಿಕ್ವಿಡನ್ನು ಮಾಡಿ ಗಿಡಗಳಿಗೆ ಹಾಕ್ತಾ ಇರ್ತೀನಿ. ಹಾಗಾಗಿ ಸ್ವಲ್ಪ ಕೆಂಪು ಕಲರ್ ಹೋಗಿದೆ ಇವಾಗ. ಇದು ಬ್ರಹ್ಮಕಮಲ ಗಿಡ. ಗಿಡಗಳು ಕೂಡ ಎಷ್ಟು ಚೆನ್ನಾಗಿ ಗ್ರೋ ಆಗಿದೆ. ನೀವು ಕೂಡ ನಿಮ್ಮ ಮನೇಲಿ ಎಷ್ಟೇ ಗಿಡಗಳಿರಲಿ ಈ ಥರ ಲಿಕ್ವಿಡನ್ನು ಮಾಡಿ ಅವಾಗವಾಗ ಹಾಕ್ತಾಯಿರಿ, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಬನ್ನಿ ಇವಾಗ ಕೊನೆ ಟಿಪ್ಸು, ತುಂಬ ಯೂಸ್ ಆಗುವಂಥ ಟಿಪ್ಸು ನೋಡ್ಕೊಂಬರೋಣ. ಒಂದು ಚಿಕ್ಕ ಪ್ಲೇಟ್ ತೊಗೊಂಡಿದ್ದೀನಿ ನೋಡಿ. ಇಲ್ಲಿ ನೀವು ನಿಮ್ಮ ಹತ್ರ ಕಾರ್ತಿಕ ಸೀಗೆಕಾಯಿ ಪೌಡ್ರ್ ಇದ್ದರೂ ತೊಗೊಳ್ಳಿ, ಮೀರಾ ಸೀಗೆಕಾಯಿ ಇದ್ದರೂ ಕೂಡ ತೊಗೊಳ್ಳಿ. ನಾನು ಮೀರಾ ಸೀಗೆಕಾಯಿ ಪೌಡ್ರನ್ನ 2 ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಒಂದೆರಡು ಚಮಚದಷ್ಟು ಸೋಪಿನ ಪುಡಿನ ತೊಗೊಂಡಿದ್ದೀನಿ. ಎರಡನ್ನೂ ಸೇರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಇದು ಕ್ಲೀನಿಂಗ್ ಪರ್ಪಸ್ಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ತುಂಬ ಕರೆ ಕಟ್ಟಿರುತ್ತೆ ನೋಡಿ. ಈ ವಾಶ್ ಬೇಷನ್ ಆಗಿರ್ಬೋದು, ವೈಟ್ ಆಗಿರೋ ವಾಶ್ ಬೇಷನ್ನು, ಹಾಗೆ ಬಾತ್ರೂಮ್ ಟೈಲ್ಸ್ಗಳಾಗಿರ್ಬೋದು, ವೈಟ್ ಆಗಿರೋದಾಗಿರ್ಬೋದು, ಬಕೀಟ್ಗಳು, ಮೇನಾಗಿ ಬಕೀಟ್ಗಳಿಗೆ ಉಪ್ಪಿನ ಕಲೆಗಳೆಲ್ಲ ತುಂಬ ಆಗಿರುತ್ತೆ ನೋಡಿ, ಬಿಟ್ಕೊಂಡಿರಲ್ಲ. ಅಂಥ ಕಲೆಗಳನ್ನು ಕೂಡ ಈ ಪೌಡ್ರಿಂದ ನಾವು ಕ್ಲೀನ್ ಮಾಡ್ಬೋದು. ನೋಡಿ, ಇಲ್ಲಿ ವಾಶ್ ಬೇಷನ್ ತುಂಬ ಕರೆಗಟ್ಕೊಂಡಿದೆ. ಇದಕ್ಕೆ ಸ್ವಲ್ಪ ಪೌಡ್ರನ್ನು ನಾವು ಸ್ಪ್ರೆಡ್ ಮಾಡ್ಕೋಬೇಕು. ಈ ಕಾರ್ತಿಕ ಶೀಗೆಕಾಯಿ ಪೌಡ್ರ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿ ಕ್ಲೀನಿಂಗ್ ಪರ್ಪಸ್ಗೆ ನಾವು ಯೂಸ್ ಮಾಡ್ಕೊಬೋದು. ನೋಡಿ, ಈ ಪೌಡ್ರನ್ನ ನಾವು ಸುತ್ತಗೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಬಿಡೋಣ. ಹಾಕಿ ಸ್ವಲ್ಪ ನೀರು ತಗೊಂಡು ಅದ್ರ ಮೇಲೆಲ್ಲ ಹಾಕ್ಕೊಂಡು ಈಗ ಒಂದು ಬ್ರಷ್ಷಿನಿಂದ ನೀಟಾಗಿ ತಿಕ್ಕೊಂಬಿಡೋಣ. ಎಂಥದೇ ಕಲೆ ಇರಲಿ ಬಿಡಿ, ಆ ಒಂದು ಸೋಪಿನ ಕರೆಗಳಾಗಿರ್ಬೋದು, ಜಿಡ್ಡು ಜಿಡ್ಡು ಕಲೆಗಳಾಗಿರುತ್ತೆ. ಈ ವೈಟು ಒಂದು ಬೇಷನ್ಗಳು ತುಂಬ ಗಲೀಜಾಗ್ತವೆ. ಕೊಳಾಯಿಗಳಾಗಿರ್ಬೋದು, ಸ್ಟೀಲ್ ಕೊಳಾಯಿಗಳು ಗಲೀಜಾಗುತ್ತೆ. ಅಂಥದ್ದು ಕೂಡ ನೀಟಾಗಿ ನಾವು ಕ್ಲೀನ್ ಮಾಡ್ಬೋದು. ನೋಡಿ, ಇಲ್ಲಿ ನಾನು ಈ ಕೊಳಾಯಿಗಳನ್ನು ನೋಡಿ ಎಷ್ಟು ಸೋಪಿನ ಕಲೆಗಳು ಇದೆಯಲ್ಲ, ಇಂಥ ಕಲೆಗಳನ್ನು ಕೂಡ ನಾವು ನೀಟ್ ಮಾಡ್ಬೋದು. ನೋಡಿ, ಸ್ವಲ್ಪ ನಾನು ಆ ಪೌಡ್ರನ್ನ ತೆಗೆದು ಬ್ರಷ್ಷಿನಿಂದ ಉಜ್ತಾ ಇದ್ದೀನಿ. ಹಾಗೆ ನಾವು ನಾರ್ಮಲಾಗಿ ಈ ಸೋಪಿನ ಪುಡಿಯಿಂದ ಉಜ್ಜೋದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಈ ಪೌಡ್ರು ತುಂಬ ಕರೆ ಕಟ್ಕೊಂಡಾಗ ಯೂಸ್ ಆಗುವಂಥ ಪೌಡ್ರ್ ಇದು. ನೋಡಿ, ಇವಾಗ ಉಜ್ಕೊಂಡಿದ್ದೀನಿ. ಈಗ ಇದಕ್ಕೆ ನೀರು ಹಾಕ್ಬಿಡೋಣ. ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ, ನೀವೇ ನೋಡ್ತಾ ಇರ್ಬೋದು. ಸ್ಟಾರ್ಟಿಂಗಲ್ಲಿ ಗಲೀಜಾಗಿ ಒಂಥರ ಸೋಪಿನ ಕರೆಗಳೆಲ್ಲ ಇಟ್ಕೊಂಡಿತ್ತು, ಈಗ ನೀಟಾಗಿ ಕಾಣಿಸ್ತಾ ಇದೆ. ಸ್ಟೀಲೆಲ್ಲ ತಳ ತಳ ಅಂತ ಹೊಳಿತಾ ಇದೆ ನೋಡಿ. ವಾಶ್ ಬೇಷನ್ ನೋಡಿ ಎಷ್ಟು ನೀಟಾಯಿತು, ತುಂಬ ಚೆನ್ನಾಗಿ ಕ್ಲೀನಾಗಿದೆ. ಈ ಥರ ಬಿಳಿಯಾಗಿರುವ ವಾಶ್ ಬೇಷನ್ಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಸಿಂಪಲ್ ಆಗಿರುವ ಪೌಡ್ರನ್ನು ಮಾಡಿ ಒಂದು ಡಬ್ಬಿಲಿ ಹಾಕಿಟ್ಕೊಬೋದು.
ಇದೇ ಪೌಡರ್ನಿಂದ ಬಕೆಟ್ಗಳು, ಮಗ್ಗಳು ಎಷ್ಟೇ ಕೊಳೆಯಾಗಿರಲಿ ಅದಕ್ಕೆ ಸ್ವಲ್ಪ ಪೌಡ್ರನ್ನ ಹಾಕಿಬಿಟ್ಟು ಎರಡೂ ಬಕೆಟ್ಗೂ ಸ್ವಲ್ಪ ಪೌಡ್ರನ್ನು ಈ ಥರ ಹಾಕ್ಕೊಂಡು ಒಂದು ಬ್ರಷ್ನಿಂದ ಚೆನ್ನಾಗಿ ಉಜ್ಕೊಂಡ್ರೆ ಎಷ್ಟೇ ಕೊಳೆಯಾಗಿರೋ ಜಗ್ಗಳಾಗಿರ್ಬೋದು, ಬಕೆಟ್ಗಳಾಗಿರ್ಬೋದು ಎಲ್ಲವನ್ನೂ ನೀಟಾಗಿ ನಾವು ಇದರಿಂದ ಕ್ಲೀನ್ ಮಾಡ್ಕೋಬೋದು. ಬೇಗ ಬೇಗ ಕೊಳೆ ಬಿಟ್ಕೊಳ್ಳುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಸಿಂಪಲ್ ಪೌಡ್ರು ನೋಡಿ. ಇದು ಬಕೆಟ್ ಮೇಲ್ಭಾಗದಲ್ಲಿ, ಕೆಳಗ ಭಾಗದಲ್ಲಿ ಎಲ್ಲ ಕಡೆ ನಾನು ಬ್ರಷಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಇದೇ ಥರ ಎರಡೂ ಬಕೆಟನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ನೋಡ್ತಾ ಇರ್ಬೋದು, ಕೊಳೆ ಎಲ್ಲ ಬಿಟ್ಕೊಳ್ತಾ ಇದೆ. ಆ ಕಾರ್ತಿಕ ಅಥವಾ ಮೀರಾ ಪೌಡ್ರ್ ಇದೆಯಲ್ಲ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ನೋಡಿ. ಇವಾಗ ಕ್ಲೀನಿಂಗ್ ಎಲ್ಲ ಆಯಿತು, ಬಕೆಟೆಲ್ಲ ನೀಟಾಗಿ ಕ್ಲೀನ್ ಆಯಿತು. ಈಗ ಕ್ಲೀನಾಗಿ ತೊಳ್ಕೊಂಬಿಡೋಣ. ಇದೇ ಥರ ನಿಮ್ಮ ಮನೆಯಲ್ಲಿ ಕೂಡ ಬಕೀಟ್ಗಳು, ಮಗ್ಗಳು ಏನಾದರೂ ಕೊಳೆಯಾಗಿದ್ದರೆ ಈ ಥರ ಪೌಡ್ರ್ ಮಾಡಿಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಬೋದು. ಇದು ಬಾತ್ರೂಮ್ ಕ್ಲೀನ್ ಮಾಡೋಕ್ಕೂ ಆಗುತ್ತೆ, ಸಿಂಕ್ಗಳು ಮತ್ತು ಕೊಳಾಯಿಗಳನ್ನು ಕೂಡ ಈ ಪೌಡ್ರಲ್ಲಿ ಕ್ಲೀನ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಬಕೀಟೆಲ್ಲ ಕ್ಲೀನಾಗಿ ಕಾಣಿಸ್ತಾ ಇದೆ.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಯೂಸ್ಫುಲ್ ಟಿಪ್ಸ್ಗಳು ನಿಮಗಾಗಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.